Audio Jungle.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅವೈಜ್ಞಾನಿಕ ಸಮೀಕ್ಷೆಗೆ, ಅವೈಜ್ಞಾನಿಕ ಸಮೀಕ್ಷೆಗೆ, ಅವೈಜ್ಞಾನಿಕ ಸಮೀಕ್ಷೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅವೈಜ್ಞಾನಿಕ ಸಮೀಕ್ಷೆಗೆ, ಅವೈಜ್ಞಾನಿಕ ಸಮೀಕ್ಷೆಗೆ, ತುಘಲಕ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರ ಏನು ಹಿಂದುಳಿದ ವರ್ಗಗಳ ಆಯೋಗ ಇದೆ, ಅದರ ವತಿಯಿಂದ ಶೈಕ್ಷಣಿಕ ಹಾಗೂ ಸಾಮಾಜಿಕ ಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಅದರ ಜೊತೆಗೆ ಏನು ಶಿಕ್ಷಕರುಗಳಿಗೆ ಈಗ ದಸರಾ ರಜೆಗಳ ಮಧ್ಯೆಯೂ ಸಹ ಅವರಿಗೆ ಒಂದೇ ಒಂದಿನ ರಜೆನೂ ಕೊಡದೆ ಅನಾರೋಗ್ಯ ಪೀಡಿತರಿಗೆ, ವಯೋವೃದ್ಧರಿಗೆ, ಕೈಲಾಗದೆ ಆದವರಿಗೆ, ಹ್ಯಾಂಡಿಕ್ಯಾಪ್ಗಳಿಗೂ ಸಹ ಇದಕ್ಕೆ ನಿಯೋಜನೆ ಮಾಡಿ ನೀವು ಕೆಲಸವನ್ನು ಮಾಡಲೇಬೇಕು ಅಂತ ಆದೇಶವನ್ನು ಹೊರಡಿಸಿರುವಂಥ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನು ಸಮೀಕ್ಷೆಗಳಿಗೆ ಮನೆಯನ್ನ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗದವರು ಮನೆಗಳಿಗೆ ಹೋಗಿ ಒಂದು ಸ್ಟಿಕ್ಕರ್ಗಳನ್ನ ಹಾಕಿ ಬಂದಿದ್ದಾರೆ, ನಾವೆಲ್ಲ ನೋಡಿದ್ದೀವಿ. ಏನು ಕೆ ಇ ಬಿ ಮೀಟರ್ ಇದೆ, ಕೆ ಇ ಬಿ ಮೀಟರ್ ಹತ್ರ ಹೋಗಿ ಹಾಕ್ಬಿಟ್ಟು ಬಂದಿದ್ದಾರೆ. ಅದಕ್ಕೆ ಎಷ್ಟೊಂದು ಜನ ಹಳ್ಳಿಗಳಲ್ಲಿ ಮನೆಗಳಲ್ಲಿ ಕಿತ್ತೆಸಿತಾ ಇದ್ದಾರೆ ಅದನ್ನ. ಅವ್ರು ಹಾಕಿರೋ ಅಂತ ಇದಕ್ಕೂ ಸಮೀಕ್ಷೆ ಹೋದ ಜನರಿಗೂ ಒಂದಕ್ಕೊಂದು ತಾಳಿ ಆಗ್ತಿಲ್ಲ. ಆ ಹೋದಂಥ ಶಿಕ್ಷಕರುಗಳಿಗೆ ಒಂದು ಏರಿಯಾ, ಒಂದು ಲೈನ್ ಈ ಕ್ರಾಸು ಆ ಕ್ರಾಸು ಅಂತ ಮನೆಗಳು ಕೊಡಬೇಕು. ಇವರಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಕ್ ಹೋದ್ರೆ ಯಾವುದೋ ಲೊಕೇಶನ್ ತೋರಿಸುತ್ತಂತೆ, ಈ ರೋಡಲ್ಲಿ ಒಂದು ಮನೆ, ಪಕ್ಕದ ರೋಡಲ್ಲಿ ಒಂದು ಮನೆ ಕೊಡ್ತಾ ಇದ್ದಾರೆ. ಹಾಗೂ ಈ ರಾಜ್ಯ ಸರ್ಕಾರ ಏನು ಸಮೀಕ್ಷೆ ಶೈಕ್ಷಣಿಕ ಸಾಮಾಜಿಕಕ್ಕೆ ಹೊರಟಿದೆ, ಅರವತ್ತು ಪ್ರಶ್ನೆಗಳನ್ನ ಕೇಳಿದೆ. ಏನಕ್ಕೆ ಸ್ವಾಮಿ ಅರವತ್ತು ಪ್ರಶ್ನೆಗಳು ಕೇಳಿರೋದು? ಏನು ಮನೆ ಹೆಣ್ಣು ಕೊಡ್ಲಿಕ್ಕೂ ಸಹ ಯಾರೋ ಅರವತ್ತು ಪ್ರಶ್ನೆಗಳು ಕೇಳಲ್ಲ. ಒಂದು ಐದಾರು ಪ್ರಶ್ನೆಗಳು ಕೇಳಿ ಏನು ಓದಿದ್ದೀರಾ, ನಿಮ್ಮ ಹೆಸರೇನು, ಯಾವ ಜಾತಿ ನೀವು, ಸ್ವಂತ ಮನೆನ ಬಾಡಿಗೆ ಮನೆನ ಅಂದ್ರೆ ಸಾಕು. ಅರವತ್ತು ಪ್ರಶ್ನೆಗಳನ್ನ ಕೇಳಬೇಕು ಅಂತಂದ್ರೆ ಈಗಾಗಲೇ ಶಿಕ್ಷಕರು ಟಿವಿಗಳು ನೋಡ್ತಾ ಇದ್ದೀವಿ. ಸರ್ವರ್ ಸಮಸ್ಯೆ, ನೆಟ್ವರ್ಕ್ ಸಮಸ್ಯೆಯಿಂದ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಬೇಕಾಗತ್ತಂತೆ ಅರವತ್ತು ಪ್ರಶ್ನೆಗಳಿಗೆ ಟಿಕ್ ಮಾಡ್ಲಿಕ್ಕೆ. ಅದು ಮಾಡಿದ ನಂತರ ಇವರು ಅಪ್ಲೋಡ್ ಮಾಡ್ಲಿಕ್ಕೆ ಕ್ಲಿಕ್ ಮಾಡಿದ್ರೆ ಅದು ಸುತ್ತಿ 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 ಅರ್ಧ ಮುಕ್ಕಾಲು ಗಂಟೆ ಅದು ಅಪ್ಲೋಡ್ not success ಅಂತ ಬಂದ್ರೆ ಮತ್ತೆ ಒಂದು ಗಂಟೆಗಳ ಕಾಲ ಅದೇ ಡೇಟಾವನ್ನ ಮತ್ತೆ ಫೀಡ್ ಮಾಡಬೇಕು. ಇದಕ್ಕಾಗಿ ಒಂದೊಂದು ಸಲಕ್ಕೆ ಮೂರು ಮೂರು ಒ ಟಿ ಪಿ ಕೊಡಬೇಕಾಗತ್ತೆ, Aadhaar, ration card O T P ಅಂತ ಜನಗಳು ಬಾಯಿಗೆ ಬಂದಂತೆ ಬೈತಾ ಇರೋದನ್ನ ನೋಡ್ತಾ ಇದ್ದೀವಿ. ಒಂದು ಕಡೆ ನೋಡಿದ್ರೆ ಕಾಂಗ್ರೆಸ್ ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ದೇಶಾದ್ಯಂತ ಇ ವಿ ಎಂ ನ ಬದಲಿಸಿ ಅಂತ ಹೇಳಿ ಮತ್ತೆ ಬ್ಯಾಲೆಟ್ ಪೇಪರ್ ಬೇಕು, ನಾವು ಆನ್ಲೈನ್ ಒಪ್ಪಲ್ಲ ಅಂತ ಹೋರಾಟಗಳನ್ನ ಮಾಡಿ ಈಗ ನೋಡಿದ್ರೆ ಸಿದ್ದರಾಮಯ್ಯ ಸರ್ಕಾರ ಅದೇ ರೀತಿ ಆನ್ಲೈನ್ ಆ್ಯಪಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಮಾಡ್ತಾ ಇರೋದು ನಿಜಕ್ಕೂ ವಿಷಾದನೀಯ ಸಂಗತಿ ಅಂತ ಹೇಳ್ತೀವಿ. ಮೊದಲೆಲ್ಲ ಹೆಂಗೆ ಸಮೀಕ್ಷೆಯನ್ನ ಮಾಡ್ತಿದ್ರು, ಒಂದು ಬುಕ್ಲೆಟ್ ಅಲ್ಲೋ ಒಂದು ಅಪ್ಲಿಕೇಶನ್ ಫಾರ್ಮ್ಗಳಲ್ಲೋ ಇಟ್ಕೊಂಡು ಒಂದು ಕಾರ್ಬನ್ ಕಾಪಿ ಇಟ್ಕೊಂಡು ಮನೆಯವ್ರು ಹೇಳಿದ್ದನ್ನ ಬರ್ದುಕೊಂಡು ಕೊಟ್ಟರೆ ನಿಜವಾಗ್ಲೂ ಅವ್ರು ಏನು ಹೇಳಿದಾರೆ ಅದು ನಿಜವಾಗ್ಲೂ ಜನಗಳಿಗೆ ಅರ್ಥ ಆಗುತ್ತೆ. ಇಲ್ಲ ನಿಮ್ಗೆ ಆನ್ಲೈನ್ ಅಪ್ಲೋಡ್ ಮಾಡಿದ್ರೆ ನೀವು ಯಾವುದೋ ಜಾತಿಗೆ ಯಾವುದೋ ಜಾತಿಗೆ ಸೇರಿಸ್ಕೋಬೋದು, ನೀವು ಆನ್ಲೈನಲ್ಲಿ ಮಾಹಿತಿಗಳು ಸಿಗುತ್ತೆ, ಆ ಮಾಹಿತಿಗಳು ಸೋರಿಕೆ ಆಗುತ್ತೆ ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಇನ್ನೇನು ಮುಂದಿನ ವರ್ಷ ಕೇಂದ್ರ ಸರ್ಕಾರನೇ ಜನಗಣತಿ ಜೊತೆಗೆ ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಹಂಗೆ ಹೇಳಿದ್ರು ಸಹ ಈ ಪ್ರತಿಷ್ಠೆ ಉಳ್ಳಂತ ಸಿದ್ದರಾಮಯ್ಯ ಸರ್ಕಾರ ಇಲ್ಲಿ ನಮ್ಮ ಕರ್ನಾಟಕದಲ್ಲಿರುವ ಜಾತಿಗಳನ್ನ ಜಾತಿಗಳನ್ನ ಹೊಡಿಲಿಕ್ಕೆ ಉಪಜಾತಿಗಳಾಗಿ ಸ್ವಪ್ರತಿಷ್ಠೆಗೋಸ್ಕರ ಈ ಸಮೀಕ್ಷೆಯನ್ನ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ, ದುರದೃಷ್ಟಕರ. ಈ ಕೂಡಲೇ ನೀವು ಈ ಜಾತಿ ಸಮೀಕ್ಷೆ ಏನ್ ಮಾಡ್ತೀರಾ ಅದನ್ನ ಶಿಕ್ಷಕರಿಗೆ, ವಯೋವೃದ್ಧರಿಗೆ, ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟವ್ರಿಗೂ ಸಹ ನೀವು ಕೆಲಸ ಮಾಡಿ ಅಂತ ಹೇಳ್ತೀರಾ. ಅವ್ರು ಕೊಡೋ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ವೈದ್ಯಕೀಯ ಪ್ರಮಾಣ ಪತ್ರ ಕೊಟ್ಟವ್ರನ್ನ ಬಿಟ್ಟು ಬೇರೆ ಕೆಲ್ಸ ಕೆಲಸ ಮಾಡಿಸಿ, ಮತ್ತೆ ನೀವು ಆ್ಯಪ್ಗಳನ್ನ ಬಿಟ್ಟು ಮತ್ತೆ ಮ್ಯಾನ್ಯುಯಲ್ ಆಗಿ ಒಂದು ಅಪ್ಲಿಕೇಶನ್ ಬರ್ಕೊಂಡು ಮಾಡಿದ್ರೆ ಈ ಮಾಹಿತಿಗಳು ಎಲ್ಲಿಗೂ ಸೋರಲ್ಲ ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.